ಶ್ರೀನಿವಾಸಪುರ ತಾಲೂಕಿನ ರೋಣೂರು ಗ್ರಾಮದಲ್ಲಿ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಅತ್ಯಂತ ಅರ್ಥಪೂರ್ಣ ಹಾಗೂ ಸಂಭ್ರಮಭರಿತ ರಂಗೋಲಿ ಸ್ಪರ್ಧೆ ಯಶಸ್ವಿಯಾಗಿ ನಡೆಯಿತು. ಈ ಸ್ಪರ್ಧೆಯಲ್ಲಿ ಗ್ರಾಮದ ಅನೇಕ ಮಹಿಳೆಯರು ಉತ್ಸಾಹದಿಂದ ಭಾಗವಹಿಸಿ ಬಣ್ಣ ಬಣ್ಣದ ಸಂಸ್ಕೃತಿಯನ್ನ ಪ್ರತಿಬಿಂಬಿಸುವ ಅದ್ಭುತ ರಂಗೋಲಿಗಳನ್ನ ರಚಿಸಿ ಎಲ್ಲರ ಗಮನವನ್ನ ಸೆಳೆದರು. ಗ್ರಾಮೀಣ ಸಂಸ್ಕೃತಿ, ಪರಂಪರೆ ಮತ್ತು ಸಂಕ್ರಾಂತಿ ಹಬ್ಬದ ವೈಭವವನ್ನು ರಂಗೋಲಿಗಳ ಮೂಲಕ ಮಹಿಳೆಯರು ಮನಮುಟ್ಟುವಂತೆ ಮೂಡಿಸಿದರು. ಸ್ಪರ್ಧೆಯಲ್ಲಿ ಭಾಗವಹಿಸಿದ ಎಲ್ಲ ಮಹಿಳೆಯರಿಗೂ ಸಮಾಧಾನಕರ ಬಹುಮಾನಗಳನ್ನು ವಿತರಿಸುವ ಮೂಲಕ ಸ್ಪರ್ಧೆಗೆ ಮತ್ತಷ್ಟು ಉತ್ತೇಜನ ನೀಡಲಾಯಿತು. ಈ ರಂಗೋಲಿ ಸ್ಪರ್ಧೆಯ ಮೊದಲನೇ ಬಹುಮಾನವನ್ನು ಸಂಖ್ಯೆ ಇಪ್ಪತ್ತೊಂಬತ್ತರ ರಂಗೋಲಿ ಪಡೆದಿದ್ದು, ಐದು ಸಾವಿರ ನಗದು ಬಹುಮಾನವನ್ನು ರೋಣೂರಿನ ಗಿರಿಯರವರು ವಿತರಿಸಿದರು. ಎರಡನೇ ಬಹುಮಾನವನ್ನು ಸಂಖ್ಯೆ ಒಂದರ ರಂಗೋಲಿ ಪಡೆದುಕೊಂಡಿದ್ದು, ಮೂರು ಸಾವಿರ ನಗದು ಬಹುಮಾನವನ್ನು ಆರ್ ಎನ್ ಚಂದ್ರಶೇಖರ್ ಅವರು ನೀಡಿದರು. ಮೂರನೇ ಬಹುಮಾನವನ್ನ ಸಂಖ್ಯೆ ಹದಿನೈದರ ರಂಗೋಲಿ ಪಡೆದುಕೊಂಡಿದ್ದು, ಎರಡು ಸಾವಿರ ನಗದು ಬಹುಮಾನವನ್ನು ಹೋಟೆಲ್ ಪ್ರಕಾಶ್ ರವರು ವಿತರಿಸಿದರು. ನಾಲ್ಕನೇ ಬಹುಮಾನವನ್ನು ಸಂಖ್ಯೆ ಇಪ್ಪತ್ತೊಂದರ ರಂಗೋಲಿ ಪಡೆದುಕೊಂಡಿದ್ದು, ಒಂದು ಸಾವಿರ ನಗದು ಬಹುಮಾನವನ್ನ ಮಿಷನ್ ವೇಣುಗೋಪಾಲ್ ರವರು ನೀಡಿದರು. ವಿಶೇಷವಾಗಿ ಸಂಖ್ಯೆ ಇಪ್ಪತ್ತೊಂಬತ್ತರ ರಂಗೋಲಿ ಎಲ್ಲರ ಗಮನ ಸೆಳೆಯಿತು. ರೋಣೂರಿನ ವೆಂಕಟರಮಣ ಸ್ವಾಮಿ ಸಂಕ್ರಾಂತಿ ಹಬ್ಬದ ವಾತಾವರಣ, ಗ್ರಾಮೀಣ ಜೀವನ ಶೈಲಿ ಮತ್ತು ನಮ್ಮ ಸಂಸ್ಕೃತಿ ಪರಂಪರೆಯನ್ನ ಅದ್ಭುತವಾಗಿ ರಂಗೋಲಿಯಲ್ಲಿ ಮೂಡಿಸಿದ್ದು ಪ್ರೇಕ್ಷಕರ ಮೆಚ್ಚುಗೆಗೆ ಪಾತ್ರವಾಯಿತು. ಈ ಕಾರ್ಯಕ್ರಮದಲ್ಲಿ R N Chandrashekar, Ramanna, Giri, Reddappa, mission Venu, Ishwara ದೇವಸ್ಥಾನದ Srinivas, R S Janardhan, bullet Venkatareddy, Srirama, Kothur Reddappa, ಉಪನ್ಯಾಸಕ Gopinath, R K S Manjunath, R P Anandappa, hotel Prakash, Shankarappa ಹಾಗೂ ರೋಣೂರಿನ ಹಿರಿಯರು, ಮಹಿಳೆಯರು, ಯುವಕರು ಮತ್ತು ಗ್ರಾಮಸ್ಥರು ಭಾಗವಹಿಸಿ ಕಾರ್ಯಕ್ರಮಕ್ಕೆ ಘನತೆಯನ್ನ ಹೆಚ್ಚಿಸಿದರು. ಸಂಕ್ರಾಂತಿ ಹಬ್ಬದ ಸಂಭ್ರಮವನ್ನು ರಂಗೋಲಿಗಳ ಮೂಲಕ ಸಂಭ್ರಮಿಸಿದ ಈ ಕಾರ್ಯಕ್ರಮ ಗ್ರಾಮೀಣ ಸಂಸ್ಕೃತಿಯ ಪ್ರತಿಬಿಂಬವಾಗಿತ್ತು.
ಮೊದಲಿಗೆ ಒಂದು ಕಡೆಯ ಬಹುಮಾನದೊಂದಿಗೆ ಎಲ್ಲ ಪ್ರೈಸ್ಗಳನ್ನ ಕೊಡ್ಬೋದು. ಮೊದಲು ಕಡೆಯದಿಂದ ಸಮಾಧಾನಕರ ಬಹುಮಾನಗಳನ್ನ ಈಗ ಒನ್ ಬೈ ಒನ್ ಹೇಳ್ತೀವಿ. ಅದನ್ನ ಈಗ
ಇಪ್ಪತ್ತೊಂದು, ಸಂಖ್ಯೆ ಇಪ್ಪತ್ತೊಂದು, ಹ್ಮ್ ಸಂಖ್ಯೆ ಇಪ್ಪತ್ತೊಂದು.
ಚಪ್ಪಾಳೆ, ಜೋರ ಚಪ್ಪಾಳೆ ಅಭಿನಂದನೆ ಸಲ್ಲಿಸಿ. ಹಾ, ಈಗ ಪ್ರೈಸ್ ಅಮೌಂಟ್ ಒಂದ್ ಸಾವಿರ ರೂಪಾಯಿ. ಇದು ನಾಲ್ಕನೇ ಬಹುಮಾನ. ಆ, ಇದನ್ನ ನೀಡಿರ್ತಕ್ಕಂಥವ್ರು ನಮ್ಮೂರಿನ ಮಿಷನ್ ವೇಣುಗೋಪಾಲ್ ಅಂತ ಕರೀತಾರೆ, ಕೂನೋಳ್ ವೇಣುಗೋಪಾಲ್. ಆ, ನಂತರ ಮೂರನೇ ಬಹುಮಾನ ಸಂಖ್ಯೆ ಹದಿನೈದು, ಹದಿನೈದು. ಹಾ, ಬನ್ನಿ ಅಮ್ಮ. ಇದು ಬಹುಮಾನದ ಹಣ. ಇದರ ಒಂದು ಬಹುಮಾನದ ಹಣ ಯಾರು? ಎರಡ್ ಸಾವಿರ ರೂಪಾಯಿ ಇದರ ಬಹುಮಾನದ ಹಣ. ಇ ಎಂ ಪ್ರಕಾಶ್, ಹೋಟೆಲ್ ಪ್ರಕಾಶ್ ಅವರು ಈ ಒಂದು ಬಹುಮಾನವನ್ನು ವಿತರಿಸಿದ್ದಾರೆ. ಅವರಿಗೆ ಅಭಿನಂದನೆಗಳು. ನಂತರ ಬಹುಮಾನ ಒಂದು, ಸಂಖ್ಯೆ ಒಂದು, ಒಂದನೇ ಸಂಖ್ಯೆ, ಅದಕ್ಕೆ ಸೆಕೆಂಡ್ ಪ್ರೈಸು. ಇದರ ಬಹುಮಾನ ಮೂರು ಸಾವಿರ ರೂಪಾಯಿ ಆರ್ ಎನ್ ಚಂದ್ರಶೇಖರ್ ಅವರು ನೀಡಿರ್ತಾರೆ, ಅವರಿಗೆ ಧನ್ಯವಾದಗಳು. ಬಹುಮಾನ ಪಡೆದವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ಮೂರು ಸಾವಿರ ರೂಪಾಯಿ ಬಹುಮಾನ ಇದೆ. ನಂತರ ಎಲ್ಲದಕ್ಕಿಂತ ಮುಖ್ಯವಾಗಿ ಎಲ್ಲ ಫಸ್ಟ್ ಪ್ರೈಸ್ ಇದು ಇಪ್ಪತ್ತೊಂಬತ್ತನೇ ಸಂಖ್ಯೆಗೆ ಬಂದಿರುತ್ತೆ. ದಯವಿಟ್ಟು ಜೋರಾದ ಚಪ್ಪಾಳೆಯೊಂದಿಗೆ ಇಪ್ಪತ್ತೊಂಬತ್ತನೇ ಸಂಖ್ಯೆ. ಇದರ ಒಂದು ಬಹುಮಾನದ ಮೊತ್ತ ಐದು ಸಾವಿರ ರೂಪಾಯಿಗಳು ರೋಣೂರಿನ ಗಿರಿಯವರು ನೀಡ್ತಾ ಇದ್ದಾರೆ. ಜೊತೆಗೆ ರಾಮಣ್ಣ ಅವರು ವೈಯಕ್ತಿಕವಾಗಿ ಅದರ ಜೊತೆಗೆ ಐನೂರು ರೂಪಾಯಿಯನ್ನು ಸೇರಿಸಿ ಮೊದಲನೇ ಬಹುಮಾನದ ಒಂದು ಹಣಕ್ಕೆ ಜಮಾ ಮಾಡ್ತಾ ಇದ್ದಾರೆ. ಅವರಿಗೆ, ರಾಮಣ್ಣ ಅವರಿಗೆ ಎಲ್ಲರೂ ಅಭಿನಂದನೆಗಳು. ಈಗ ಬಹುಮಾನ ಪಡೆದಂತವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದನೆಗಳು ಸಲ್ಲಿಸಬೇಕಾಗಿ ತಮ್ಮಲ್ಲಿ ಮನವಿ. ಇಲ್ಲಿಗೆ ಈ ಬಹುಮಾನಗಳ ವಿತರಣಾ ಕಾರ್ಯಕ್ರಮ ಇಲ್ಲಿಗೆ. ಎಂಟು, ಸಂಖ್ಯೆ ಎಂಟು, ಎಂಟು. ಹಾ, ಬಾಮ್ಮ ಬಾಮ್ಮ ಆರಾಮ. ಎಂಟು. ಹಾಗೇನೆ ಎರಡು ಸಿದ್ಧವಾಗಿ ಚಪ್ಪಾಳೆಯೊಂದಿಗೆ ಅಭಿನಂದನೆ ಸಲ್ಲಿಸಿ. ನಂತರ ಎರಡು, ಕ್ರಮ ಸಂಖ್ಯೆ ಎರಡು, ಎರಡು. ಜೋರಾದ ಚಪ್ಪಾಳೆಯೊಂದಿಗೆ. ನಂತರ ಕ್ರಮ ಸಂಖ್ಯೆ ಇಪ್ಪತ್ತೆಂಟು, ಇಪ್ಪತ್ತೆಂಟು, ಇಪ್ಪತ್ತೆಂಟನೇ ಕ್ರಮ ಸಂಖ್ಯೆ ಅವರಿಗೆ ಸಮಾಧಾನದ ಬಹುಮಾನ. ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ. ನಂತರ ಕ್ರಮ ಸಂಖ್ಯೆ ನಾಲ್ಕು. ಈಗ ಕ್ರಮ ಸಂಖ್ಯೆ ನಾಲ್ಕು ಹಾ ಬಂದಿದ್ದಾರೆ ಇಲ್ಲಿ. ಆ, ಈಗ ಇಲ್ಲಿಂದ ಒಂದು ಆರು ಸಾವಿರ ಬಹುಮಾನಗಳು ಕಪ್ ಜೊ- ಕಪ್ ಜೊತೆಗೆ ಅವರಿಗೆ ಕೊಡ್ತಾ ಇದ್ದೀವಿ. ಇನ್ನು ಸ್ವಲ್ಪ ಮುಂದಕ್ಕೆ.
ಇಲ್ಲಿ ಫೋಟೋ ಹಾಕೊಳ್ಳಕ್ಕೆ ದಾರಿ ಮಾಡ್ಕೊಟ್ಟಿದೀವಿ ಮಧ್ಯದಲ್ಲಿ, ದಯವಿಟ್ಟು ಫೋಟೋ ಹಾಕೊಳ್ಳಿ, ದಯವಿಟ್ಟು ದಯವಿಟ್ಟು.
ಇಪ್ಪತ್ತೆಂಟನೇ ಕ್ರಮ ಸಂಖ್ಯೆ. ನಂತರ ಕ್ರಮ ಸಂಖ್ಯೆ ನಾಲ್ಕು, ನಾಲ್ಕನೇ ಕ್ರಮ ಸಂಖ್ಯೆ ಅವರು ಯಾರು? ಆಯ್ತಾ, ಅದೇನಾ? ಹಾ, ಕ್ರಮ ಸಂಖ್ಯೆ ಏಳು, ಕ್ರಮ ಸಂಖ್ಯೆ ಏಳು ಯಾರು? ನಾಲ್ಕು. ಜೋರ ಚಪ್ಪಾಳೆಯಿಂದ ಅವರ ಅಭಿನಂದನೆ ಸಲ್ಲಿಸಿ. ನಂತರ ಹತ್ತೊಂಬತ್ತು, ಹತ್ತೊಂಬತ್ತನೇ ಸಂಖ್ಯೆ, ಹತ್ತೊಂಬತ್ತು, ಹತ್ತೊಂಬತ್ತನೇ ಸಂಖ್ಯೆ ಯಾರು? ಹಾ, ಬನ್ನಿ. ಅವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದನೆಗಳನ್ನು ಸಲ್ಲಿಸಿ. ನಂತರ ಹದಿನೆಂಟನೇ ನಂಬರ್, ಹದಿನೆಂಟು, ಹದಿನೆಂಟನೇ ಸಂಖ್ಯೆ, ಹದಿನೆಂಟು ಯಾರ್ದು? ಬನ್ನಿ ಮುಂದೆ. ಹದಿನೆಂಟು. ಹಾ ಹಾ ಈಗ ರೆಡ್ಡಿ ಅವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದನೆ ಸಲ್ಲಿಸಿ. ನಂತರ ಸಂಖ್ಯೆ ಇಪ್ಪತ್ತು, ಇಪ್ಪತ್ತಾರು ಅವ್ರ ಮುಂದೆ ಬರಬೇಕು. ಮೂರು ಮೂರು ಆರು ಯಾವ್ದು ಇನ್ನೊಂದು ಮಿಕ್ಕದಂಗ ನಾಲ್ಕನಾ? ನಾಲ್ಕು.
ನಮ್ಮ ಊರಿನ ಎಲ್ಲ ಗ್ರಾಮಸ್ಥರು ಭಾಗವಹಿಸಿದ್ದಾರೆ. ಇದು ತುಂಬಾ ಎಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ನಮ್ಮ ಹೆಣ್ಮಕ್ಳು ಖುಷಿಯಾಗಿ ಇನ್ನು ಜಾತ್ರೆ ಸಮಯದಲ್ಲಿ ರಥೋತ್ಸವದ ಕಾರ್ಯಕ್ರಮದಲ್ಲಿ ಕೂಡ ರಂಗೋಲಿ ಸ್ಪರ್ಧೆಯನ್ನ ಏರ್ಪಾಟ್ ಮಾಡೋಣ ಅಂತ ದೇವಸ್ಥಾನದ ಕಮಿಟಿಯವರು ತೀರ್ಮಾನ ತಗೊಂಡಿದ್ದಾರೆ. ಆ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿ ರೋಣೂರಿನ ಈ ವೈಭವದ ಕಾರ್ಯಕ್ರಮಗಳು ರೋಣೂರಿನ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯವರ ಆ ಆಶಯದೊಂದಿಗೆ ಕೃಪಾ ಕಟಾಕ್ಷದೊಂದಿಗೆ ನಡೀತಾ ಇವೆ. ಎಲ್ಲರೂ ಭಾಗವಹಿಸಿ ಯಶಸ್ವಿಯಾಗಿ ನಡೆಸಿಕೊಟ್ಟಂತ ಎಲ್ಲ ಹೆಣ್ಣು ಮಕ್ಕಳಿಗೂ ರೋಣೂರು ಗ್ರಾಮಸ್ಥರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.